ಎರಡು ಕಪ್ ಮೈದಾ, ಒಂದು ಕಪ್ ಚಿರೋಟಿ ರವೆ, ತುಪ್ಪ ಹಾಕಿ ಹಿಟ್ಟನ್ನು ರೆಡಿ ಮಾಡ್ಕೊಂಡಿದ್ದೀನಿ. ನಂತರ ಹುಳಿ ಮಾಡಿ ಇಟ್ಕೊಂಡಿದ್ದೀನಿ.
ಶೇಂಗಾ ಪೌಡ್ರು ಮತ್ತು ಬೆಲ್ಲ,
ಬಿಳಿ ಎಳ್ಳು ಮತ್ತು ಏಲಕ್ಕಿಯನ್ನು ಹಾಕಿ ರೆಡಿ ಮಾಡ್ಕೊಂಡಿದ್ದೀನಿ ಹೂರಣವನ್ನು. ನಂತರ ಈ ಥರ ಕರ್ಜಿಕಾಯಿ ಎಲೆಗಳನ್ನು ಮಾಡ್ಕೊತಿದ್ದಾರೆ ನಮ್ಮ ಚಿಕ್ಕಮ್ಮ. ನೋಡಿ, ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ನೀವು ಮಾಡ್ಕೊಳ್ಳಿ. ನಮ್ಮ ಮನೇಲಿ ದೀಪಾವಳಿ ಹಬ್ಬಕ್ಕೆ ಅಂತ ಕರ್ಜಿಕಾಯನ್ನು ಮಾಡ್ತಿದ್ದಾರೆ. ನೀವು ಮಾಡ್ಕೊಳ್ಳಿ ಮನೆಯಲ್ಲಿ. ನಿಮ್ಗೆ ಯಾವಾಗ ತಿನ್ಬೇಕನ್ಸುತ್ತೆ ಆವಾಗ ಕರ್ಜಿಕಾಯಿ ಮಾಡ್ಕೊಂಡು ತಿನ್ಬೋದು ಈಸಿಯಾಗಿ, ಚೆನ್ನಾಗಿರ್ತವೆ. ನೋಡಿ, ಒಂದು ಮೀಡಿಯಮ್ ಸೈಜಲ್ಲಿ ನಮ್ಮ ಚಿಕ್ಕಮ್ಮ ತೀಡ್ತಿದ್ದಾರೆ. ನಮ್ಮಮ್ಮ ಈ ಕಡೆ ಕರ್ಜಿಕಾಯನ್ನು ತುಂಬ್ತಿದ್ದಾರೆ. ನೋಡಿ, ಒಂದು ಸ್ಪೂನ್ ಚ ಒಂದು ಸ್ಪೂನು ಹೂರ್ಣವನ್ನು ಹಾಕ್ತಿದ್ದಾರೆ. ಮತ್ತು ಜಾಸ್ತಿ ಆಗಿಬಿಟ್ರೆ ಎಣ್ಣೆಯಲ್ಲಿ ಒಡೆದೋಗ್ತವೆ, ಇಲ್ಲ ಅಂದರೆ ಸರಿಯಾಗಿ ಬೇಯಲ್ಲ, ಮತ್ತು ಚೆನ್ನಾಗಿ ಉಬ್ಕೊಳ್ಳಲ್ಲ. ಅದಕ್ಕೆ ಒಂದು ಮೀಡಿಯಮ್ ಸೈಜ್ ಎಲೆ ಯಾವ ಥರ ಇರುತ್ತೆ ಆ ಥರ ನಾವು ಹೂರ್ಣವನ್ನು ತುಂಬಬೇಕು. ಜಾಸ್ತಿನೂ ಆಗಬಾರ್ದು, ಕಡಿಮೆನೂ ಆಗಬಾರ್ದು. ನೋಡಿಕೊಂಡು ಒಂದು ಹೂರ್ಣವನ್ನು ಮೀಡಿಯಮಲ್ಲಿ ತುಂಬ್ಕೊಳ್ಳಿ. ನೋಡಿ, ಡಿಸೈನ್ ಬೇಕಿದ್ದರೆ ಈ ಥರ ಡಿಸೈನು ಮಾಡ್ಕೋಬೋದು. ನಿಮ್ಮ ಮನೆಯಲ್ಲಿ ಆ ಥರ ಚಮಚ ಇದ್ದರೆ, ಆ ಥರ ಡಿಸೈನ್ದಿತ್ತು ಅಂದರೆ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ ನೋಡೋಕ್ಕೆ. ಈ ಥರ ನಮ್ಮಮ್ಮ ರೆಡಿ ಮಾಡಿಟ್ಟಿದ್ದಾರೆ ಒಂದು ಕಡೆ ಸೈಡು. ನಾನಿವಾಗ ಕರಿತೀನಿ. ನೋಡಿ, ಎಣ್ಣೆ ಕಾದ್ಮೇಲೆ ಈ ಥರ ಹಾಕಿಬಿಡ್ಬೇಕು. ಜಾಸ್ತಿ ಕರಿಯೋದೇನು ಬೇಡ, ಕೆಂಪ ಒಂದು ಮೀಡಿಯಮ್ ಸೈಜಲ್ಲಿ ಕೆಂಪಾದರೆ ಸಾಕು. ಅಷ್ಟೊಂದು ಕೆಂಪನೂ ಬೇಡ, ಒಂದು ಮೀಡಿಯಮ್. ಬೆಂದಿದೆ, ಇವಾಗ ತೆಗಿತಿದ್ದೀನಿ, ಮತ್ತು ಹಾಕ್ತಿದ್ದೀನಿ ನೋಡಿ. ಒಂದೊಂದೇ ಒಂದೊಂದೇ ಈ ಥರ ರೆಡಿ ಮಾಡ್ಕೊಳ್ಳಿ.
ನೋಡಿ, ಈ ಥರ ಆಗಿದ್ದಾವೆ ಶೇಂಗಾದ ಕರ್ಜಿಕಾಯಿ. ಚೆನ್ನಾಗಿರುತ್ತೆ. ನೀವು ಹಬ್ಬಕ್ಕೆ ಮಾಡ್ಕೊಳ್ಳಿ. ನಿಮ್ಮ ಮನೆಯಲ್ಲಿ ಏನೇನು ಮಾಡಿದ್ದೀರಾ ಕಮೆಂಟ್ ಮಾಡಿ. ನೋಡಿ, ಎಷ್ಟೊಂದು ಕ್ರಿಪ್ಸಿಯಾಗಿ ಆಗಿದ್ದಾವೆ ನೋಡಿ, ಎಷ್ಟು ಚೆನ್ನಾಗಿ ಆಗಿದ್ದಾವೆ ನೋಡಿ. ಶೇಂಗಾದ ಕರ್ಜಿಕಾಯಿ ರೆಡಿ.